ಏನೋ ಆಗೋದು ಆಗೈತಮ್ಮ ಲಸ್ಮಕ್ಕ, ತಪ್ಪಾಯ್ತು ಕಣಮ್ಮ. ಹ್ಞೂ ಈಗ ಇಂಥ ಮಾತುಗಳೆಲ್ಲ ಕೇಳಿ ನಾವು ಸುಮ್ಮನೆ ಇವತ್ತು ಈ ರೀತಿ ಬೇಜಾರು ನಿಮಗೆ ಬೇಜಾರು ಮಾಡಿಸ್ಬಿಟ್ವಿ. ಅದಕ್ಕೇನೆ ಈಗ ಅದೆಲ್ಲ ಏನು ಮನಸ್ನಾಗ ಇಕ್ಕೆಮದೇನು ಬೇಡ. ಇವಾಗ ನಮಗೆ ನಾವು ಒಪ್ಪಿಗೆ ಐತೆ, ನಾವು ಮದುವೆ ಮಾಡ್ಕೊಂತೀವಿ. ಏನು ಮಾಡ್ತೀವಿ, ಇಂಥ ಮಾತುಗಳು ಕೇಳಿ ನಾವು ಮನಸ್ಸಿಗೆಲ್ಲ ಒಂಥರ ಏನೋ ಹಂಗೆ ಅನ್ನಿಸ್ತಲ್ಲ, ಅದಕ್ಕಾಗಿ ಬೇಡ ಅಂತ ಹೇಳಿದ್ವಿ. ಇನ್ಮೇಲೆ ಯಾತಕ್ಕೆ ಕೇಳಕ್ಕೆ ಹೋಗ್ಬ ಕೇಳಕ್ಕೆ ಹೋಗಲ್ಲ. ಇನ್ಮೇಲಿಂದಾನ ನಿಯಮ್ನೇನೆ ನಮ್ಮ ಮನೆ ಸೊಸೆ ಅಷ್ಟೇ. ಇನ್ಮೇಲೆ ಯಾತ ತಲೆ ಕೆಡಿಸ್ಕೊಂಬ, ನಿನ್ನ ಮದುವೆ ಸೆಟ್ ಮಾಡಿ ಡೇಟ್ ಫಿಕ್ಸ್ ಮಾಡಿ ಮದುವೆ ಮಾಡೋದೇ ಕಣಮ್ಮ. ಅಲ್ಲ, ಈಗಾದ್ರೂ ಗೊತ್ತಾಯ್ತಲ್ಲ ನಿಮಗೆ, ಅದಕ್ಕೇನೆ ಗೊತ್ತಾಗಲಿ ಅಂತಲೇ ನಾನು ನಿಮ್ಮನ್ನು ಕರೆಸಿದ್ದು. ನಾ ಫೋನಲ್ಲೆಲ್ಲ ಮಾತಾಡಿದರೆ ಸರಿಯಾಗೋದಿಲ್ಲ ಅಂತೇಳಿ. ಅಲ್ಲ, ನಮಗೂ ತುಂಬ ಬೇಜಾರಾಯ್ತಕ್ಕ. ಹ್ಞೂ ನೋಡಿ, ಒಪ್ಕೊಂಡು ಈ ರೀತಿ ಇದಕ್ಕಿದ್ದಂಗೆ ಸಡನ್ನಾಗೆ ನಮಗೆ ಮದುವೆ ಬೇಡ, ಇಷ್ಟ ಇಲ್ಲ ಅಂತೇಳಿ ಹೇಳಿದ್ರಲ್ಲಪ್ಪ, ಯಾಕೆ ಹಿಂಗೆ ಹೇಳಿದ್ರು ಅಂತೇಳಿ ನಮಗೂ ತುಂಬ ಬೇಜಾರಾಯಿತು.
ಏನು ಮಾಡ್ತೀಯಮ್ಮ? ಹ್ಞೂ ನಾನು ಹೇಳ್ದೆ ಇವಳಿಗೆ, ನಮ್ಮ ಹುಡ್ಗಗೂ ನನಗೂ ಭಾಳ ಇಷ್ಟ ಇತ್ತು ಪಾಪ, ಸುಮ್ಮನೆ ಕರ್ಕೊಂಡೋಗಿಲ್ಲ ನಮ್ಮ ಮದುವೆ ಆಗಲ್ಲ ಬಾರಲ್ಲ ಅಂದೆ. ಅವನು ಅವ್ರ ಅಮ್ಮನ ಮಾತು ಮೀರಲ್ಲ. ಹ್ಞೂ ಇಲ್ಲ ಅಪ್ಪ, ಅಮ್ಮ ಒಪ್ಪಿಲ್ಲ ಅಂದರೆ, ಅಮ್ಮಗೆ ಇಷ್ಟ ಇಲ್ಲ ಅಂದರೆ ಬೇಡ ಬೇಡ ಅಂತ ಅವ್ರ ಅಮ್ಮನ ಬಲವಂತಕ್ಕೆ ಅವ್ನು ಬೇಡ ಅಂತ ಹೇಳಿದ್ದು. ಇನ್ನೇನು ಮಾಡ್ತಾನೆ ಪಾಪ? ಹಾಂ ಹಿಂಗೆ ಹೇಳಿದ್ರೆ ಅವ್ರು ಏನು ಮಾಡೋಕ್ಕಾಗುತ್ತೆ ಹೇಳಮ್ಮ? ಅದಕ್ಕೆ ಅವನು ನನಗೆ ಇಷ್ಟ ಇಲ್ಲ ಅಂತ ಹೇಳಿದ್ದು. ಈಗ ಅವೆಲ್ಲ ಬೇಡ, ಈಗ ನಮ್ದೇನೋ ತಪ್ಪಾಯಿತು. ಹ್ಞೂ ಈಗ ಅಂಥವ್ರ ಮಾತೆಲ್ಲ ಕೇಳ್ಕೊಂಡು ಏನೋ ಬೇಡ ಅಂದಿದ್ದು ತಪ್ಪಾತ್ ಕಣಮ್ಮ. ಇನ್ನು ಮದುವೆ ಮಾಡೋಣ ಸುಮ್ಮನೆ, ಯಾಕೆ ಯಾರ ಮಾತು ಕೇಳೋದು ಬೇಡ, ಯಾತು ಬೇಡ, ಸುಮ್ಮ ಮದುವೆ ಮಾಡಿಬಿಡೋಣ. ಹ್ಞೂ ಸುಮ್ಮನೆ ಯಾರ ಮಾತನ್ನ ಕೇಳ್ಕೊಂಡಿದ್ದಷ್ಟು ನಮಗೆ ಇಲ್ಲದೆಲ್ಲ ನಾವು, ಅದಕ್ಕೆ ಅತ್ತ ಸುಮ್ಮನೆ.
ತಪ್ಪಾಯ್ತು ಕಣಮ್ಮ ಗೊಂಬೆಲ. ಹ್ಞೂ ನಾವು ಹಿಂಗೆ ಮಾಡಬಾರ್ದಾಗಿತ್ತು, ಮಾಡೀವಿ ನೋಡಿ. ನಿಮ್ಮ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ ಏನು ಅದೆಲ್ಲ ಯೋಚನೆ ಮಾಡಲಿಲ್ಲ. ಇವ್ರು ಹಿಂಗೆ ಹೇಳೋದಕ್ಕೆ ನಮ್ಮ ಮನಸ್ಸಿಗೆ ಹೆಂಗೆ ಹೆಂಗೆ ಆಗ್ಬಿಡ್ತು. ಅಯ್ಯೋ ಇದೇನಪ್ಪ ಇದು ಹಿಂಗಾಯ್ತು ಅಂತೇಳಿ ನಮ್ಗೊಂಥರ ಬೇಜಾರಾದಂಗೆ ಆಗ್ಬಿಡ್ತಲ್ಲ, ಅದಕ್ಕೋಸ್ಕರನ ನಾವು ಹಿಂಗೆಲ್ಲ ಮಾತಾಡಿದ್ವಿ ಕಣಮ್ಮ. ಹ್ಞೂ ಏನು ಮಾಡ್ತೀಯ? ಅಲ್ಲ, ನಮ್ಮ ಜಾಗದಾಗ ನೀವಿದ್ದಿದ್ರು ಇದೇ ಥರ ಯೋಚನೆ ಮಾಡ್ತಿದ್ರಿ. ಹ್ಞೂ ಕಣಕ್ಕ, ಇವಾಗ ಅವ್ನು ಬಂದಂಗೆ ಹೇಳವನಿ ಅಂತಂದರೆ ಎಂಥರ್ಗೆ ಆಗಲಿ ಹಂಗೆ ಮನ್ಸಿಗೆ ಇದಾದೇ ಆಗುತ್ತೆ. ಹ್ಞೂ ಇಲ್ಲೇ ಆಗ್ಲಿ ಬಂದಂಗೆ ಹೇಳಿದ್ನ, ನಮಗೂ ಒಂಥರ ಹಂಗೆ ಅನ್ನಿಸ್ತು. ನನ್ಗೆ ಯಾಕೆ ಅನುಮಾನ ಬಂತು. ಹ್ಞೂ ನೋಡು, ಅಲ್ಲೂ ಅವ್ರಿಗೂ ಹಂಗೆ ಹೇಳ್ಯಾವ್ರೆ, ಇಲ್ಲೂ ಹಿಂಗೆ ಹೇಳ್ಯಾವ್ರೆ. ಓ ಯಾರೋ ಏನೋ ಮಾಡ್ತಾ ಇದ್ದಾರೆ, ಅವ್ನು ಹೋಗ್ಲಿಲ್ಲ. ಐನೂರು ಸಾವಿರ ನನಗೆ ದರ್ಶನ ಬೇಕು ಅನ್ನೋ, ಅದಕ್ಕೆ ನಮ್ಗೆ ಅನುಮಾನ ಬಂತು. ಬಿಡತ್ತೆ ಇವಾಗ ಅದನ್ನು ಬಿಟ್ಟಾಕು, ಹೋಗ್ಲಿ. ನಾನೆಲ್ಲ ನನ್ನ ಮಗಗೆ ಸರಿಯಾಗಿ ಹೇಳ್ತೀನಿ. ಹ್ಞೂ ಇನ್ನೊಂದಿನ ಏನಾರ ಇಲ್ಲಿ ಬಾ ಇಲ್ಲಿ ಅಂತೇಳಿ ಸರಿಯಾಗಿ ಹೇಳಿ ಕಳಿಸಿದೀವಲ್ಲ ಬಿಡ, ಇನ್ನು ಬರಲ್ಲ ನಮ್ಮ ಸುದ್ದಿಗೆ. ಅವನಿಗೆ ಸರಿಯಾಗಿ ಯಾವಾಗ ನೆನ್ನೆ ಸಗಲೆಲ್ಲ ಕಟ್ಟಾಕಿ ಒಂದು ತೊಟ್ಟು ನೀರನ್ನು ಕೊಡ್ಲಿಲ್ವ, ಅವ್ರ ಮನೆಯಾಗ್ಲಾರ ಯಾರು ಬರ್ಲಿಲ್ವ ಅವನ್ನ ಬಿಡಿಸ್ಕೊಂಡು ಹಾಕಿ ಇವಾಗ ಗೊತ್ತಾಗೈತಿ ಅವನಿತ್ತ ಬರೋದು ಇಲ್ಲ. ಇನ್ನು ಈ ಪಟ ಇದ್ರ ಕಡೆ ಸುದ್ದಿ ಏನಕ್ಕೂ ಬರಲ್ಲ. ಅವ್ನ ಪಾಡಿಗೆ ಅವ್ನು ಇದ್ಬಿಡ್ತಾನೆ, ಇನ್ನೇನು ತಲೆ ಕೆಡ್ಸ್ಕೊಂಬಲ್ಲ ಅವನು.
ಅಗಳ ಕಾಂತಾರ್ ಬಂದವ್ರೆ. ಯಾವಾಗ ಬಂದ್ಕಂತ? ಏನು ಆವಾಗ್ಲೇ ಬಂದಿದ್ವಪ್ಪ, ಇದು ಆಟ ಇಲ್ಲೇನೋ ಆಗಿತ್ತು, ಅದಕ್ಕೆ ಬಂದಿದ್ವಿ. ಹ್ಞೂ ಏ ಮದುವೆ ಕ್ಯಾನ್ಸಲ್ ಮಾಡಿದ್ವಲ್ಲ, ಅದಕ್ಕೆ ಇವಾಗ ಮದುವೆ ಕ್ಯಾನ್ಸಲ್ ಏನು ಮಾಡೋದು ಬೇಡ, ಸುಮ್ಮನೆ ಯಾರ ಮಾತ ಕೇಳ್ಕೊಂಡು ಯಾವ ವಿಚಾರಕ್ಕನ ಕ್ಯಾನ್ಸಲ್ ಮಾಡಿದ್ದಾಯಿತು, ನಮ್ಮ ತಪ್ಪಾಯ್ತು ಕಣಕ್ಕ ಅಂತ ಹೇಳಿ ಮಾತಾಡ್ತಿದ್ವಿ. ಹ್ಞೂ ಮದುವೆ ಡೇಟ್ ಫಿಕ್ಸ್ ಮಾಡಿ ಮದುವೆ ಮಾಡೋದೇ ಇರೋದು ಅಂತೇಳಿ ಮಾತಾಡ್ತಿದ್ವಿ. ಇವರು ನನಗೆ ಫೋನ್ ಮಾಡಿರೋ ಅವತ್ತು. ಹ್ಞೂ ನಾನು ತಿರುಗಿ ನಿನಗೆ ಫೋನ್ ಮಾಡೋಣ ಅಂದ್ರೆ ನಮ್ಮ ಪಾಪನ ಆಸ್ಪತ್ರೆಗೆ ಕರ್ಕೊಂಡೋಗಿದ್ವಿ. ಹ್ಞೂ ಅದು ನೋಡಿದರೆ ನನ್ನ ಫೋನ್ ಚುಚ್ ಆಫ್ ಆಗೈತಿ. ಹ್ಞೂ ನಾನು ಯಾರಿಗೆ ಮಾಡೋಣ ಅಮ್ಮಂಗೆ ಆಗೋದು, ಅದಕ್ಕೆ ನಾನು ತಿರ್ಗಿ ನೆನ್ನೆ ಬಂದೆ ಹಿಂಗೆ ಹಿಂಗೆ ಅಂತೇಳಿ ಎಲ್ಲ ಹೇಳಿರಿ ಇವರು. ಹ್ಞೂ ಮನೆ ಸಹ ಅದಕ್ಕೆ ಯಾಕತ್ತು ಹಿಂಗೆ ಹೇಳವ್ರೆ ಅಂತೇಳಿ ನಾನು ಅದಕ್ಕೆ ಫೋನ್ ಮಾಡಿದೆ. ನೀವು ಯಾತತ್ತ ಶಾಸ್ತ್ರ ಅದು ಇದು ಅಂದ್ರೆ ನಾನು ಹೇಳಿಲ್ವೇಕಿ, ಒಳ್ಳೆ ಹುಡುಗಿ, ಇಂಥ ಒಳ್ಳೆ ಹುಡುಗಿ ಎಲ್ಲೂ ಸಿಗಲ್ಲ, ನೀವು ಹುಡುಕ್ಕೊಂಡೋದ್ರೂ ಇಂಥ ಒಳ್ಳೆ ಹುಡುಗಿ ಸಿಗಲ್ಲ, ಸುಮ್ಮನೆ ಮದುವೆ ಮಾಡ್ಕೇಳ್ರಿ ಅಂತೇಳಿ ನಾನು ಎಷ್ಟು ಹೇಳ್ದೆ ನಿನಗೆ. ಹ್ಞೂ ಸುಮ್ಮನೆ ಮದುವೆ ಮಾಡ್ಕೇಳ್ರಿ, ಇಂಥ ಹುಡುಗಿ ನೀನು ಎಲ್ಲೋದ್ರೂ ಸಿಗಲ್ಲ, ನೀನು ಎಲ್ಲಾನ ಹುಡುಕ್ಯಂಬ ಇಂಥ ಹುಡುಗಿ ಸಿಗಲ್ಲ ಅಂತೇಳಿ ನಾನು ಹೇಳಿದ್ದೀನಿ. ಹ್ಞೂ ಈಗಳಪ್ಪ ಸುಮ್ಮನೆ ಮದುವೆ ಮಾಡ್ಕೊಂಬ ಕಲ್ಕಳ್ರಿ, ಯಾ ಯಾರು ಯಾಕೆ ಹೇಳಿದ್ರು ನಂಬೇಡ್ರಿ, ಹಣೆ ಬರ್ದಾಗ ಇದ್ದಂಗೆ ಆಗುತ್ತೆ. ಹ್ಞೂ ಅಂಥದ್ದೆಲ್ಲ ಏನು ಎತ್ತು ಯೋಚನೆ ಮಾಡೋಕೆ ಹೋಗ್ಬಾರ್ದು ಅಂತಾರೆ ಅಂತಾರೆ ಇಂತಾರೆ ಹೇಳಿದ್ದೆ ನಾನು. ಹ್ಞೂ ಹಂಗಾತು ಹಿಂಗಾತು ಅವರೆಲ್ಲ ಏನು ಹೇಳೋದು, ಯಾರು ಯಾರಿಗೂ ಹೇಳೋ ಅಂಥದ್ದೇನಿಲ್ಲ.
ಅಯ್ಯೋ ನಮ್ಗೊಂಥರ ಅವತ್ತು ನೀವು ಹಂಗಂದ್ರಲ್ಲ, ನಾನು ಅಣ್ಣಗೆ ಫೋನ್ ಮಾಡಿದೆ. ಅಣ್ಣಗೆ ಫೋನ್ ಮಾಡಿದ್ಕೆ ಅಣ್ಣ ಇನ್ನೂ ಹಿಂಗೆ ಹಿಂಗಂದ್ರಮ್ಮ, ನಾವೇನು ಮಾಡೋಣ ಅವ್ರು ಹಿಂಗಂದ್ರೆ ಅಂತ ಅಣ್ಣ ಇನ್ನೂ ಹಂಗಂದು ಕೆಂಪ್ರಾಯಿಗೆ ಫೋನ್ ಮಾಡಿ ಅಯ್ಯೋ ತುಂಬ ಬೇಜಾರಾದ್ರು ಇವರಂತೂ. ಹ್ಞೂ ಅಯ್ಯೋ ಒಪ್ಕೊಂಡಿದ್ರು, ನಮಗೇನೋ ತುಂಬ ಇಷ್ಟ ಆಗಿತ್ತು, ಅವ್ರಿಗೂ ಇಷ್ಟ ಆಗಿತ್ತು, ಯಾಕೆ ಸಡನ್ನಾಗಿ ಹಿಂಗಾತು ಅಂತೇಳಿ. ಅಲ್ಲ ಇವ್ರೇನು ಬಿಡತ್ಲಾಗ ಅಂತ ಸುಮ್ಮನಾದ್ರು ನಮಗೆ ಒಳ್ಳೆ ಹುಡುಗ ಅಲ್ಲ, ಹ್ಞೂ ಒಳ್ಳೆ ಮನೆಗೆ ಸೇರಾಳು, ಹ್ಞೂ ನಿಯಮ್ಮ ಅಂಬೋದಷ್ಟೇ. ಅವಳಿಗೆ ನಾವೆಲ್ಲ ಬಲವಂತ ಅದೆಲ್ಲ ಇಷ್ಟ ಆಗಲ್ಲ. ಏ ಬಿಡ ಬಿಡ ಜೇತ್ಲಾಗೆ, ಹ್ಞೂ ಬಲವಂತ ಮಾಡೋ ಅಂಥದ್ದೇನಿಲ್ಲ. ತೀರಾ ಇವರಲ್ಲ ಅಂದರೆ ಇನ್ನೊಬ್ರು ಯಾರಾದ್ರೂ ಬರ್ತಿರ್ತಾರೆ, ಕಾಯೋದು ನಿಧಾನವಾಗಿಯೇ ನೋಡೋಣ, ಅವ್ರಿಗೆ ಇಷ್ಟ ಇಲ್ಲದ್ದು ಯಾಕೆ ಸುಮ್ಮನೆ ಬಲವಂತ ಮಾಡಿದ್ರೆ ಆಯಿತು ಅಂತ ಹೇಳಿ ಇವಳು ಅದೇ ರೀತಿ ಯೋಚನೆ ಮಾಡಿಳು. ನನಗೆ ಒಂಥರ ಬೇಜಾರಾಯ್ತು, ಅಯ್ಯೋ ಒಳ್ಳೆ ಸಂಬಂಧ ಅಲ್ಲ, ಇವ್ರಿಗೂ ಅವ್ರಿಗೂ ಚೆನ್ನಾಗಿ ಹೊಂದಿಕೆ ಇತ್ತು ಅಂತ ನನಗೊಂಥರ ಬೇಜಾರಾದಂಗೆ ಆತ್ ಕಣಪ್ಪ.
ಅನಿ ತಪ್ಪಾಯಿತು ಅನಿ, ಹ್ಞೂ ಯಾಕೆ ಬೇಜಾರಾಗಿದೆಯಾ ಅಂತ ಅನಿಸುತ್ತೆ, ಅದಕ್ಕೆ ನೀನೇನು ಮಾತಾಡ್ತಾ ಇಲ್ಲ. ಹ್ಞೂ ನಿನಗೆ ಬೇಜಾರಾಗಿದೆ ಅಂತೇಳಿ ನನಗೆ ಅನ್ನಿಸ್ತಾ ಐತೆ. ಯಾಕೆ ಬೇಜಾರಾಗಿದೆಯಾ? ತುಂಬ ಬೇಜಾರಾಗೈತಲ್ವ ನಿನ್ನ ಮನಸ್ಸಿಗೆ?
ಅಯ್ಯೋ ಹಾಗೇನಿಲ್ಲ, ಅಲ್ಲ ನೋಡಿ ಎಂತೆಂಥವ್ರು ಇರ್ತಾವ್ರಪ್ಪ, ಹಿಂಗೆ ಹಾಳು ಮಾಡ್ತಾರೆ ಅಂತೇಳಿ ಅದನ್ನೇ ಯೋಚನೆ ಮಾಡ್ತಿದ್ದೆ. ಹ್ಞೂ ನೀವೆಲ್ಲ ದೊಡ್ಡ ದೊಡ್ಡವ್ರು ಮಾತಾಡ್ತಿದ್ರಲ್ಲ, ಅದಕ್ಕೆ ನಾನು ಸುಮ್ಮನೆ ನಿಂತ್ಕೊಂಡಿದ್ದೆ. ಹ್ಞೂ ನನಗೇನಂತ ಬಲವಂತ ಮಾಡೋದಂಥದ್ದೇನಿರಲಿಲ್ಲ. ಈಗಲೂ ಬೇಕಾದರೆ ನಿಮಗೆ ಇಷ್ಟ ಇದ್ದರೆ ಒಪ್ಕೊಳ್ಳಿ, ನಿಮ್ಗೇನಾದರೂ ಮನಸ್ಸಿನಾಗೆ ಏನಾದ್ರೂ ಸ್ವಲ್ಪ ಇದು ಏನಾದರೂ ಒಂಥರ ಗೊಂದಲ ಇದ್ದರೆ ಏನು ಬೇಡ ಅಂತ ಬಲವಂತದ್ದು ಬೇಡ. ಈಗ ಮದುವೆ ಅನ್ನೋದು ಜೀವನದಲ್ಲಿ ಒಂದೇ ಸತಿ ಆಗೋದು, ಮತ್ತು ಅದೇನಿದ್ರೂ ನಾವು ಮನ್ಸು ಬಿಚ್ಚಿ ಮಾತಾಡಿ ಅದನ್ನು ಆಗ್ಬಿಡ್ಬೇಕು. ಮತ್ತು ಆದಮೇಲೆ ಏನು ಮಾಡೋಕ್ಕಾಗಲ್ಲ, ಜೀವನ ಪರ್ಯಂತ ಅಯ್ಯೋ ಅನ್ಬೇಕಾಗುತ್ತೆ. ಅದಕ್ಕಾಗಿನ ನೀವು ಮನಸ್ಸಿನಾಗ ಏನು ಗೊಂದಲ ಇದ್ದರೂ ಈಗಲೇ ಹೇಳ್ಬಿಡ್ರಿ. ತಿರ್ಗಾ ಆಮೇಲೆ ನಮಗೆ ಒಪ್ಪಿಗೆ ಅಂಬೋದು, ತಿರ್ಗ ಹೋದ್ಮೇಲೆ ಅಲ್ಗೋದ್ಮೇಲೆ ತಿರ್ಗಾ ಏನಾರ ನೆನೆಸ್ಕೊಂಬೋದು, ಅದೆಲ್ಲ ಬೇಡ. ಹ್ಞೂ ಇದ್ದಿದ್ದಂಗೆ ಈಗಲೇ ಹೇಳ್ಬಿಡ್ರಿ, ಇದೇ ಕೊನೆ ಡಿಸಿಷನ್ ಅಷ್ಟೇ. ಅಯ್ಯೋ ಹಂಗೆಲ್ಲ ಏನಿಲ್ಲ ಕಣಮ್ಮ, ಏನಿಲ್ಲ, ಸ್ವಲ್ಪನೂ ಗೊಂದಲ ಅಂಬೋದೇನಿಲ್ಲ. ಇವಾಗ ನಮಗೆ ಮಾಡ್ಕೋಬೇಕು, ಥೋ ಇಂಥ ಹುಡುಗಿನ ನಾವು ಬಿಡ್ತಿದ್ವಲ್ಲ, ಥೋ ನಮಗೆ ಯಾಕೆ ಬುದ್ಧಿ ಇಲ್ಲ ಅಂತೇಳಿ ಬೇಜಾರು ಕಣಮ್ಮ.
ಹ್ಞೂ ಕಣಮ್ಮ, ನಮಗೆ ನಾವೆಲ್ಲ ಇಲ್ಲ, ಏನಂಥದ್ದೆಲ್ಲ ಇಲ್ಲ. ಇನ್ಮೇಲೆ ಯಾರು ಯಾತೆ ಬಂದು ಹೇಳಿದ್ರು ನಾವೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಯಾರು ಯಾತನ ಹೇಳ್ಕೊಂಬ್ಲೇಳು, ಯಾರು ಇಷ್ಟನ ಮಾತಾಡ್ಕೊಂಬ್ಲೇಳು, ನಾವು ಇನ್ಮೇಲಿಂದ ಯಾವುದು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಮಾತಾಡ್ಲೇಳು, ಮಾತಾಡೋರೆಲ್ಲ ಎಷ್ಟನ ಮಾತಾಡ್ಲೇಳು. ನಾವು ಇನ್ಮೇಲಿಂದ ನಿನ್ನೆ ಮನೆ ಸೊಸೆ ಮಾಡ್ಕೊಂಬತ್ ಕಣಮ್ಮ. ಯಾರು ಏನೇ ಅಂಬ್ಲಿ, ಯಾರು ಏನೇ ಮಾತಾಡಲಿ, ಹ್ಞೂ ನಾವೇನೋ ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ ಅಷ್ಟೇನೆ. ಹ್ಞೂ ರಶ್ಮಕ್ಕ, ಈ ಮದುವೆ ನಿಲ್ಲಲ್ಲ ಕಣಮ್ಮ. ಹ್ಞೂ ಇನ್ನು ಮದುವೆ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟು ಡೇಟ್ ಫಿಕ್ಸ್ ಮಾಡಿ ಇನ್ನು ಮದುವೆ ಮಾಡ್ಬೇಕು ಕಣಮ್ಮ. ಹಿಂಗೆ ಸೇನೆ ದಿನ ಬಿಟ್ಟರೆ ಹಿಂಗೆ ಮತ್ತೆ ಆಗೋದು. ಹ್ಞೂ ಸುಮ್ಮನೆ ನಾವು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಮದುವೆ ಮಾಡೋದು ನೋಡ್ಬೇಕು ಅರ್ಜೆಂಟಾಗಿ. ಹ್ಞೂ ಅರ್ಜೆಂಟ್ ಮದುವೆ ಮಾಡಿಬಿಡೋಣ.
ಸರಿ ಆಯ್ತು ಹೇಳೋಣ. ಹ್ಞೂ ಇವರಪ್ಪ ಇವರಪ್ಪ ಇನ್ನೂ ಕುರಿಯಕ್ಕೆ ಹೋಗೈತೆ, ನೀರಪ್ಪಯ್ಯ ಬರಲಿ, ಅವರಪ್ಪ ಅಂತ ಮಾತಾಡಿ ಎಲ್ಲ ಹಿಂಗೆ ಆಯ್ತು ಕಣಪ್ಪ ಅಂತ ಹೇಳಿ ಹ್ಞೂ ನಾವು ಫೋನ್ ಮಾಡ್ತೀವಿ. ಹ್ಞೂ ನಾವು ಯಪ್ಪಿನ ಏನಂಬುತ್ತ ಏನೋ ಕೇಳಬೇಕು. ಹ್ಞೂ ಆಯಪ್ಪ ಅಂತ ಹೇಳಿದ ಮತ್ತೆ ಹಿಂಗಂದ್ರು ಕಣಪ್ಪ ಅಂತ ಏ ಬಿಡತ್ತ ಹಂಗಾರೆ ಏನು ಬೇಡ, ಬಲವಂತ ಮಾಡೋದು ಯಾರನ್ನೂ ಬಲವಂತ ಮಾಡಬೇಡ್ರಿ ಅಂತ ಅಂದಿತ್ತು. ಹ್ಞೂ ಅದಕ್ಕೆ ಪಾಪ ಹೇಳ್ಬೇಕಲ್ಲ, ಅಯ್ಯಪ್ಪ ಕುರಿ ಕಾಯಕ್ಕೆ ಹೋಗೈತಿ, ಅದಕ್ಕಾಗಿ ಬಂದಾಗ ಹೇಳಿ ಆಮೇಲೆ ಮಾತಾಡ್ತೀವಿ. ಹ್ಞೂ ಫೋನ್ ಮಾಡ್ತೀವಿ ಹೇಳಪ್ಪ.
ಆತು ಗೊಂದಲ ಇಲ್ಲ ನಮಗೂ ಮನಸ್ಸಾಗೆ. ನೀವು ಏನು ಇಕ್ಕೆಮಕ್ಕೆ ಹೋಗ್ಬೇಡ್ರಿ, ಇದೊಂದು ಕೆಟ್ಟ ಕನಸು ಅಂತ ತಿಳ್ಕೊಂಡು ಸುಮ್ಮನೆ ಆಗ್ಬಿಡ್ರಿ. ಹ್ಞೂ ಇನ್ನು ಈ ಮದುವೆನ ಇನ್ನು ಆಗೋದು ನೋಡಬೇಕು. ಹ್ಞೂ ಇನ್ನು ಈ ಶುಭ ಕಾರ್ಯ ಮಾಡೋದು ನೋಡಬೇಕು. ಇದನ್ನು ಹಳೇದೆಲ್ಲ ನಾ ಈಗ ಮನಸ್ಸಿನಾಗ ಇಕ್ಕಮಕ್ಕೆ ಹೋಗ್ಬೇಡ್ರಿ ಯಾವುದೇ ಆಗಲಿ. ಹ್ಞೂ ನೀವು ಏನು ಗೊಂದಲ ಇಕ್ಕಮಕ್ಕೆ ಹೋಗ್ಬೇಡ್ರಿ ಅತ್ತೆ, ನಾವು ಏನು ಇಕ್ಕೆಮಕ್ಕೆ ಹೋಗಲ್ಲ. ಹ್ಞೂ ಇಬ್ಬರೊಳ ಇನ್ನು ಹೊಂದಾಣಿಕೆಯಿಂದನ ಇನ್ನು ಮಾತುಕತೆ ಮಾಡ್ಕೊಂಡು ಇನ್ನು ಈ ಶುಭ ಕಾರ್ಯ ಆಗೋದು ನೋಡ್ಬೇಕಷ್ಟೇ. ಅಷ್ಟೇ ಕಣಪ್ಪ. ಹ್ಞೂ ಯಾತು ಏನು ಈ ಮನಸ್ಸಿನಾಗ ಇಕ್ಕೊಂಡ್ರಿ ಏನಾಗೋದೇನಿಲ್ಲ. ಇನ್ನು ಮಾಡ್ಕೊಂಡು ತಿಂಬೋದು ನೋಡ್ಬೇಕು. ಹ್ಞೂ ಮದುವೆ ಆಗೋದು ನೋಡ್ಬೇಕು, ಮದುವೆ ಆಗಿ ಮಾಡ್ಕೊಂಡು ತಿಂಬೋದು ನೋಡ್ಬೇಕು ಅಷ್ಟೇ. ಯಾತು ಯಾವ್ದ್ರ ಮನಸ್ನಾಗ ಇಕ್ಕೆಮಕ್ಕೆ ಹೋಗ್ಬೇಡ್ರಿ ಬಿಡತ್ತೆ. ಹೆಂಗೆ ಬಗೆಹರಿತಲ್ಲ ಇದನ್ನು. ಹ್ಞೂ ಇದೊಂದು ತಲೆನೋವಾಗಿತ್ತತ್ತ ಪಾಪ. ಹ್ಞೂ ಬಗೆಹರಿತತ್. ನಾನು ಒಳ್ಳೆ ಹುಡುಗಿ ಕಂತ ಆಗೋ ಆಗೋ ಅಂತ ನಾನು. ಹ್ಞೂ ಏನು ಮಾಡೋಣ. ಹ್ಞೂ ಬಿಡು, ಇದು ಮತ್ತು ಬಗೆಹರಿತು. ಇನ್ನು ಚೆನ್ನಾಗಿ ಮದುವೆ ಮಾಡಿರಿ ಸುಮ್ಮನೆ.
ನೋಡಿದ್ರಲ್ಲ ವೀಕ್ಷಕರೇ, ಗೊಂಬೆ ನನ್ನ ಮದ್ ಮಗಳು ಮದುವೆ ಅನ್ನೋದು ಕ್ಯಾನ್ಸಲ್ ಆಗಿತ್ತು. ಇವಾಗ ಇವರೇನೆ ಎಲ್ಲನ ಒಪ್ಕೊಂಡಿದ್ದಾರೆ. ನಾವು ಅಲ್ಲೇ ಸುಮ್ಮನೆ ಬರ್ತಿದ್ವಿ, ಅದೇ ಬಂದ್ಬಿಟ್ರಲ್ಲ ಮನೆಗೆ ಅಂತೇಳಿ ಬಂದು ಅವರೇನೆ ನಮ್ಮ ತಪ್ಪಾಯಿತು, ಇನ್ಮೇಲಿಂದನ ನಾವು ಈ ಥರ ಮಾತುಗಳನ್ನೆಲ್ಲ ಯಾವುದು ಕೇಳಲ್ಲ, ಯಾವುದು ಗೊಂದಲ ಇಕ್ಕೆಮಲ್ಲ ಮನಸ್ಸಿನಾಗೆ, ಇವಾಗ ನಾವು ಮದುವೆ ಮಾಡ್ಕೊಂತೀವಿ ಅಂತ ಹೇಳಿ ಬಂದವ್ರೆ. ಅದಕ್ಕೆ ಆದರೆ ಸಾಕು. ಹ್ಞೂ ಅವ್ರಿಗೂ ಇವ್ರಿಗೂ ಹೊಂದಾಣಿಕೆ ಚೆನ್ನಾಗಾಗುತ್ತೆ. ಕ್ಯಾನ್ಸಲ್ ಆಗಿರೋಂಥ ಮದುವೆ ಇವಾಗ ನಡೀತೈತಿ. ಹ್ಞೂ ಮೇಲೆ ತುಂಬ ಚೆನ್ನಾಗಿರುತ್ತೆ, ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.